Gadag ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ ಹಾಲುಮತ ಸಮಾಜದವರಿಂದ 538ನೇ ಕನಕದಾಸರ ಜಯಂತಿಯ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಸುರೇಶ್ ಗೋಕಾಕ್ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಅದೇ ರೀತಿ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಶ್ರೀಮತಿ ಲಲಿತಾ ಶರಣಪ್ಪ ರಾಥೋಡ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಬ್ಬಿಗೇರಿ ಇವರು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ್ ಗೋಕಾಕ್, ಬಸವರಾಜ್ ಮಲ್ಲಾಪುರ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರು ಸುರೇಶ್ ನಾಯ್ಕರ್, ಬಸವರಾಜ್ ವೀರಾಪುರ, ಬಸವರಾಜ್ ಕಮ್ಮಾರ್, ಭೀಮಪ್ಪ ಕಂಬಳಿ, ಮಹಾದೇವಪ್ಪ ಕಂಬಳಿ, ಮುದುಕಪ್ಪ ಮಲಯಪ್ಪನ, ಯಲ್ಲಪ್ಪ ಕಲ್ಹಳ್ಳಿ, ಮುತ್ತಪ್ಪ ಮಲ್ಲಾಪುರ್, ಫಕೀರ್ ಸಾಬ್ ತಹಶೀಲ್ದಾರ್, ಮಲ್ಲಪ್ಪ ಹಳ್ಳಿ, ಶಿವಪ್ಪ ಕಂಬಳಿ, ಶೇಖಪ್ಪ ಅಸೂಟಿ, ದೇವಪ್ಪ ಅಸುಂಡಿ, ಶಶಿ ರಾಥೋಡ್, ಕುಮಾರ್ ಮಲ್ಲಾಪುರ, ಬಸವರಾಜ್ ಆನಂದಪ್ಪ ಮಲ್ಲಾಪುರ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower TV, Ron.